ತೂತಿನ ಗಡಿಗೆ ಹೊಡೆದು ಅತ್ತಿತ್ತ ಹೊರಳಾಡಿ ಹೊರಗ ಕುತ್ತಾಳೆ ಅಕ್ಕ ನಿನ್ನ ಮಾಯಿ.
ಹೌದೌದು.
ನೀವು ಹೆಣ್ಮಕ್ಳು ಎಟ್ಟು ಮಾಡ್ರು ಮುಡ್ಚಟ್ಟ ಗಡಿಗಿದ್ದಂಗ ಗಂಡಿನ ಸಮಾನ ಆಗಲಕ್ಕ ಬರಂಗಿಲ್ಲ ಅಂತ ಒಂದು ಮಾತು ಹೇಳ್ರೋರು.
ಹ್ಞೂ ಹೇಳ್ಯಾನು.
ಎಟ್ಟಾದ್ರೂ ಮಾತು ನೀ ಹೊರಗ ಕುಂಡ್ರಕ್ಕಿ, ನೀ ಹೆಂಗ ನನಗೆ ದೊಡ್ಡಕ್ಕಿ ಆಗ್ತಿ ಅಂತ ಇವ್ ಹೇಳ್ತಾನ.
ಹಾ ಹಾ. ಹ್ಞೂ ಹೇಳತಾನು.
ಹುಚ್ಚ ಪ್ಯಾಲಿ, ಇದು ಹೆಣ್ಮಕ್ಳಿಗೆ ಇರೋಕ್ಕಿಂತ ಮೊದಲು ಪ್ರಥಮದೊಳಗೆ ಇದು ಗಣಮಗ ಇತ್ತು, ನಿಮ್ಮ ಇಂದ್ರದೇವಿಗಿತ್ತು.
ಯಾಕ? ಹೋ ಹಾ, ಯಾರಿಗೆ? ಹೋ ಹಾ, ಏನಾತು?
ಹೆಂಗ ತಮ್ಮ ದೇವಲೋಕದಾಗ ಬಗಲಾಗ ಕೌಂದಿ ಕಟ್ಟಿಕೊಂಡು ತಿರುಗುತ್ತಿತ್ತಿದು, ಬಗಲಾಗ ಹೋಗ್ತಿತ್ತು, ಕೌಂದಿ ಕಟ್ಟಿಕೊಂಡು ತಿರುಗುತ್ತಿತ್ತು.
ಹೆಂಗ? ಹಾ ಹಾ. ಹೌದೌದ್ರಿ. ಏನಾತ ಅವಾಗ?
ಪಾರ್ವತಿ ಕೇಳ್ತಾಳ, ಏ ಇಂದ್ರ, ಏನು ಬಗಲಾಗ ಕೌಂದಿ ಕಟ್ಟಿಕೊಂಡು ತಿರುಗಲಾಕತ್ತೇದಿ, ಇದು ಹಿಂಗ್ಯಾಕಂದಳಕಿ?
ಹಾ, ಏನಾತ? ಹಾ ಹಾ. ಹಾ, ಅವಾಗ
ಯಾಕಂದ್ರ ವಿಶ್ವಕರ್ಮ ಮಾಡಿರುವಂತಹ ನನಗೆ ಪಾಪ ತಗೋಬೇಕಾಗ್ಯದ ಇವ, ಅದಕ್ಕೆ ನನಗೆ ಬಂದೈತಿದು, ಹೆಂಗ ಮಾಡ್ಲಿ ಅಂದಾಗ ಅವಾಗ ಹೇಳ್ತಾಳಕಿ, ಇಪ್ಪತ್ತು ಮೊಳ ಸೀರೆ ಒಳಗ ಮುಚ್ಚಿ ಹೋಗ್ತತಿ ಕೊಟ್ಟು ಬಿಡಿದನ ಪಾಲಂದಾಗ.
ಹೌದೌದು. ಹಾ ಹಾ. ಏನತ್ತ? ಹಾ ಹಾ.
ಅದಕ್ಕೆ ತಮ್ಮ ಒಂದ ಪಾಲಾಗ್ಲಿಲ್ಲ, ಅದು
ಹೆಂಗ ಹೆಂಗ್ ಮಾಡ್ತಾರು? ಎಲ್ಲೆಲ್ಲಿ ಹೋಗ್ಯದ?
ನಾಲ್ಕು ಭಾಗ ಮಾಡ್ಬೇಕಾತು.
ಹಾ, ಹೆಂಗ?
ಒಂದು ಭಾಗ ನೀರಿಗೆ ಹೋಯ್ತು, ಒಂದು ಭಾಗ ಗಿಡಕ್ಕೆ ಹೋತು, ಒಂದು ಭಾಗ ಭೂಮಿಗೆ ಹೋಯ್ತು, ಇನ್ನೊಂದು ಭಾಗ ಹೆಣ್ಣಿಗೆ ಬತ್ತು.
ಹೌದೌದ್ರಿ. ಗಿಡಕ್ಕೆ ಹೋತ, ಭೂಮಿಗೆ ಹೋಯ್ತು, ಹೆಣ್ಣಿಗೆ ಬತ್ತು.
ಹೆಣ್ಣಿನ ಬಿಟ್ರೆ ಇವು ಇನ್ನ ಮೂರದಾವ, ಇವು ಎಲ್ಲ ಮುಡ್ಚಟ್ಟ ಆಗತ್ತಾವ ಭೂಮಿ ತಲೆ ಮ್ಯಾಗ.
ಹೌದೌದ.
ಗಿಡ ಆಗ್ತದ, ನೀರಾಗ್ತದ, ಭೂಮಿ ಆಗ್ತದ.
ಹೆಂಗ
ತಮ್ಮ ನೀರ್ ಹೆಂಗ?
ಹೆಂಗ ಆಗ್ತದ ನೀರ?
ನೀರ ತೆರಿ ಹೊಡದ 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 ದಂಡಿಗೆ ನೊರಿಗಟ್ಟತೈತಿ, ಅಲ್ಲಿ ನೀರು ಮುಡ್ಚಟ್ಟ ಆಗ್ತದ.
ಹಾ, ಹೌದೌದ್ರಿ.
ಇನ್ನ ಭೂಮಿ ತಮ್ಮ ಭೂಮಿ ಸೌಳು ಏರ್ತೈತಿ ಅಂತ ಹೇಳ್ತಾರ ನೋಡು.
ಭೂಮಿ ಹೆಂಗ? ಹಾ,
ಭೂಮಿ ಸೌಳು ಎಲ್ಲಿ ಏರ್ತೈತಿ ಅಲ್ಲಿ ಭೂಮಿ ಮುಡ್ಚಟ್ಟ ಆಗ್ತದ.
ಹೌದೌದು.
ಇನ್ನ ಗಿಡ, ಗಿಡ ಸಣ್ಣದಿದ್ದಾಗ ಇದಕ್ಕೆ ಏನ್ ಆಗಂಗಿಲ್ಲ.
ಗಿಡ ಹೆಂಗ? ಏನೂ ಆಗಂಗಿಲ್ಲ.
ಗಿಡ ಜರಾನ ನೇಟಾಗಿ ನಿತ್ತ ಗಿಡದಾಗ ಅಂಟಾಗಿ ಸೋರ್ಲಕ್ಕ ಚಾಲು ಮಾಡ್ತೈತಿ, ಅಲ್ಲಿ ಗಿಡ ಮುಡ್ಚಟ್ಟ ಆಗ್ತೈತಿ.
ಹಾ ಹಾ. ಹೌದೌದು. ಹಾ ಹಾ.
ಇನ್ನು ತಿಂಗಳದಾಗ ಇದು ಹೆಣ್ಣು ಆಗ್ತೈತಿ ಅಂಟ್ಲೇನ ಈ ಕಣದಾಳ ಬೀಜಗಳಂತ ಬೀಜಗಳು ಭೂಮಿ ತಲೆ ಮ್ಯಾಗ ಹುಟ್ಲಕ್ ಹತ್ಯಾವ.
ಏನಾಗೈತಿ? ಹ್ಞೂ, ಇಂಥ ಹುಟ್ಟಿ ಬರ್ಲಾತಾವ.
ಮತ್ತ ಆಕಿದ ಗಡಿಗೆ ಹೊಡೆದಿರ್ಲಿಕ್ಕಂದ್ರ ಈ ಮೇಲಿದ ಬರ್ತಿದ್ದ
ಇವು ಎಲ್ಲಿಂದ ಬರ್ತಿದ್ದ? ಕೆಬ್ಬಣ ಬುಟ್ಟಿ ಅಂದ.
ಕೆಬ್ಬಣ ಬುಟ್ಟಿ ಅಂತ.
ಹಾ
ಮಾ ಲಾಸ್ಟಕ್ಕೆ ಹೋದ್ರು ಕೆಬ್ಬಣ ಬುಟ್ಟಿನೂ ನಮ್ಮದ,
ಹಾ ಹಾ.
ಏನು ಮಾಡ್ರು ಎಲ್ಲ ನಮ್ಮವ.
ಎಲ್ಲ ನಮ್ಮದಾರ್ಲೆ.
ಹಂಗ ತಮ್ಮ ಭಾಳ ಜಾಗನ್ಯಾಗ ಕಮ್ಮಿ ಇದೆ ಲಕ್ಷ್ಮಣ.
ಹಾ ಹಾ. ಏ ಕಡಿಮೆ ದಾನ್ರಲೇ.
ರಾಮ ಭಾಳ ದೊಡ್ಡ ಮಂದಿ, ಅಹಿಲ್ಯನ ಅಭಿಷಾನಂದಿ.
ಹಾ, ಹೇಳ್ಯಾನು. ಹಾ ಹಾ.
ರಾಮ ಹೆಂಗ ದೊಡ್ಡವಾಗ್ತಾನೋ?
ಯಾಕ?
ಬರೇ ಒಂದು ಅರಿಬಿ ತೊಳೆ ಅಗಸನ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಬಿಟ್ಟು ಕೂತತ್ತಿದ ಮಳ್ಳ ರಾಮ.
ಹಾ ಹಾ.
ಇದು ಹೆಂಗ ನನಗೆ ದೊಡ್ಡದಾಗ್ತತಿ?
ಎಲ್ಲಿ ದೊಡ್ಡವ ನೀನು?
ಅರಿಬಿ ತೊಳೆ ಅಗಸ ಕಟ್ಟಿ ಕೂತ್ಕೊಂಡು ಮಾತಾಡಿದ,
ಏನಂದ?
ಬಿಟ್ಟು ಹೆಣ್ತಿ ನಾಳಕ ನಾ ಏನ ಸೊಟ್ಟ ರಾಮನ?
ಹಾ ಹಾ.
ಅವ ಅಂದ, ಇವ್ ಬಿಟ್ಟ ಬಿಟ್ಟ.
ಇವು ಬಿಟ್ಟ ಬಿಟ್ಟ.
ಯಾರಿಗ್ರೆ ಕಲಿಸಿರಿ ಇದನ್ನ? ಯಾವ ಊರಾಗ್ರೆ ಪದ್ಧತಿ?
ಹೌದ ಹೌದ ಹೌದ.
ಯಾವ್ರೇ ಏನ್ರಿ ಅನ್ನಂಟ್ಲೆ ಎಲ್ರಿ ಹೆಂಡ್ರನ್ ಬಿಡುದು.
ಹಾ
ನಿನ್ನ ಕಣದಾಳ ಊರಾಗಿರ್ಲಿ, ಅದು ಈ ಕಡೆ ಕೊಟ್ಲಿಗೆ ಊರಾಗ ತರಬೇಡ್ತಮ್ಮ.
ಹಾ ಹಾ ಹಾ.
ಯಾಕಂದ್ರ
ಹೆಂಗ?
ನಿನಗೊಂದ ಮಾತು ಕೇಳಿ ನಾನು.
ಏನ್ ಕೇಳ್ಯಾರಿ?
ಕೃಷ್ಣ ಪರಮಾತ್ಮ ಅಂತ ಪರಮಾತ್ಮಗಾದರೂ ಸಹಿತ ಬರೇ ಒಂದು ಬ್ಯಾಡ ಹೊಡಿಬೇಕಾದ್ರ ಅವ ಬ್ಯಾಡ ಅದವ ಬ್ಯಾರೆದವ ಯಾರಲ್ಲ.
ಹಾ ಹಾ ಏನಾಗೈತಿ? ಹಾ ಹಾ
ನೀ ಏನು ಮಾಡಿದೆಲ್ಲ ಕರ್ಮ, ಅದ ಕರ್ಮ ಬಂದ ನಿನಗ ರಾಮ ಅವತಾರ ಇದ್ದಾಗ ಮಾಡಿದಿ, ದ್ವಾಪಾರದಾಗ ಬಂದು ಉಂಡದಿ.
ಹಾ ಹಾ ಏನಾಗ್ಯದ? ಹೌದ್ ಹೌದ್ರಿ.
ವಾಲಿ ಸುಗ್ರೀವ ಅಂತೇಳಿ ಇಬ್ರು ಅವಳಿ ಜವಳಿ ಅಣ್ಣತಮ್ಮರಿದ್ರು.
ಹಾ ಹಾ ಏನಾತು?
ಗಣಸರ ಗಣಸರ ಜಗಳ ಆಡ್ತಿದ್ರು.
ಹಾ ಹಾ
ಸುಗ್ರೀವ್ ಹೋಗಿ ರಾಮನ ಮುಂದೆ ಹೇಳ್ದ, ರಾಮ ನನಗ ನಮ್ಮ ಅಣ್ಣ ಬಾಳ ಕಾಡ್ಲಕತ್ಯ, ನಾ ಹೆಂಗ ಮಾಡ್ಲಿ ಅಂದ.
ಹಾ ಹಾ ಅವಾಗ
ಅವಾಗ ಒಂದು ಮಾತು ಹೇಳ್ದ, ನೋಡಪ್ಪ ನೀವು ಇಬ್ರು ಒಂದ ತರ ಅದಿರಿ, ಯಾವ ಏನು ಗೊತ್ತಾಗಂಗಿಲ್ಲ, ನೀನು ಹಂಗ ಅವನ ಸಂಗಾಟ ಯುದ್ಧಕ್ಕೆ ನಿಂದ್ರು, ಮತ್ತ ವಾಲಿ ಕೊಳ್ಳಾಗ ಒಂದು ಹೂವಿನ ಮಾಲಿ ಹಾಕು, ಗಿಡದ ಮರಿಗೆ ನಿತ್ತ ಕಿಸಿಂದ ಅವನು ಬ್ಯಾಟಿ ಅವನ ಎದಿ ಒಳಗ ಬಾಣ ಹೊಡೆದ ಮಗನ ಪ್ರಾಣ ತೆಗಿತು ನಂದ.
ಏನತ? ಗೊತ್ತಾಗಂಗಿಲ್ಲ. ಹಾ ಹಾ ಹೌದ್ ಹೌದ್ರಿ. ಹಾ ಹಾ ಏನಾತ ಅವಾಗ?
ಯಾವಾಗ ತ್ರೇತಾಯುಗದಾಗ ಇದ್ದಾಗ ರಾಮನ ಅವತಾರ ಇತ್ತು ನಿಂದು.
ಹೌದ್ ಹೌದ್ರಿ.
ರಾಮ ಅವತಾರ ಇದ್ದಾಗ ಗಿಡದ ಮರಿಗೆ ನಿತ್ತ ಗಿಡದ ಮರಿಗೆ ನಿತ್ತ ಬಾಣ ಬಿಟ್ಟ ವಾಲಿ ಎದ್ಯಾಗ ಹೋಗಿ ನಟ್ಟಿತ್ತು.
ಹಾ ಹಾ ಹಾ
ಯಾವ ರಾಮನ ಬಾಣ ಹೊಡೆದ ಮೇಲತ್ತ ರಾಮ ಹೋಗಿ ವಾಲಿ ತೆಕ ನಿತ್ತ.
ಹೌದ್ ಹೌದ್ರಿ. ಹಾ ಹಾ
ವಾಲಿ ತೆಕ ನಿತ್ತ ವಾಲಿ ಒಂದು ಮಾತು ಹೇಳ್ದ, ರಾಮ ಈಗ ನಾನು ವಾಲಿ ಅದನಿ, ನಾವು ನಾವು ಅಣ್ತಮ್ರ ಜಗಳಾಡ್ಲತ್ತಿದ್ದೀವಿ, ಮರಿಗೆ ನಿತ್ತ ನೀ ನನಗೆ ಹೊಡೆದದಿ, ಮರಿಗೆ ನಿತ್ತ ನನಗೆ ನೀ ಬಾಣ ಬಿಟ್ಟಿ, ನಿನ್ನ ಕೈಯಾಗ ನನ್ನ ಪ್ರಾಣ ಹೋಗ್ಯದ.
ಏನ್ ಹೇಳ್ತಾನು? ಹಾ ಹಾ ಹೌದ್ ಹೌದ್ರಿ. ಹಾ ಹಾ ಹೌದೌದ್ರಿ. ಹಾ ಹೋಗ್ಯದ.
ಇಲ್ಲಿ ರಾಮದಿ ನೀನು, ಮುಂದೆ ದ್ವಾಪಾರಯುಗದಾಗ ಹೋಗಿ ನಿಂದ ಕೃಷ್ಣನ ಅವತಾರ ಬರ್ತದ.
ರಾಮದಿ. ಹಾ ಹಾ
ಇಲ್ಲಿ ವಾಲಿ ನಾ ಅದನೆ, ಬರೇ ಅಲ್ಲಿ ಕೇವಲ ಒಂದು ಬ್ಯಾಡಾಗಿ ಬರ್ತನ ತಂದವ,
ಹೌದೌದ್ರಿ. ಹಾ ಏನಾತ ಅವಾಗ?
ಬರೇ ಕೇವಲ ಒಂದು ಬ್ಯಾಡಾಗಿ ಬರ್ತನೋ, ನೀ ಹೆಂಗ ನನಗ ಬಾಣ ಹೊಡೆದ ನನಗೆ ಕೊಂದದಿಲ್ಲ, ಹಿಂಗ ನಿನಗಾದ್ರೂ ಬಾಣ ಹೊಡೆದ ನಿನ್ನ ಪ್ರಾಣ ತೆಗಿತನಂತ ಹೇಳಿ ತಳದಾಗ ವಚನ ಕೊಟ್ಟಿದ್ದವ.
ಹಾ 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 ಹಂಗ ಹೌದೌದ್ರಿ.
ಅದರ ಸಂಬಂಧ ಗಣಸರ ಗಣಸರ ಜಗಳಾಡಿ ವಾಲಿಗೆ ನಿಮ್ಮ ರಾಮ ಹೊಡೆದ.
ರಾಮ ಹೊಡೆದ.
ಹೊಡೆದ್ರ ಹೊಡಿವಾರ್ಯ ಕರೆ ಮತ್ತೊಬ್ಬರನ್ನ ಹ್ಯಾಂಡ್ರನ್ನ ಹೋದ ಮತ್ತೊಬ್ಬರಿಗೆ ಒಪ್ಸೇರಿ. ಓ ತಲೆ ಹಿಡಿದಗದ ಮಾಡಬೇಡ್ರಿ, ಕುಂಟ್ಲತನ ದಗದ ಇದನ್ನು, ಇದು ಬಿಟ್ಟು ಬಿಡು ಇದನ್ನೆಲ್ಲ ಸುದ್ದಿ ತಿಳಿದ್ರ ರಾಮಾಯಣಿ.
ಹೆಂಗ? ಹಾ ಹೌದೌದ್ರಿ.
ಬರೇ ಏಳು ವರ್ಷದ ಕೂಸಿದ್ದಾಗ ಭೂಮಿ ತೂಕದ ಬಾಣ ಎತ್ತಾಳ ನನ್ನ ತಾಯಿ ಸೀತಾದೇವಿ ಜನಕರಾಜನ ಮನಿಯೊಳಗ.
ಹೌದೌದ್ರಿ.
ಹತ್ತು ತಲೆ ರಾವಣಿದ್ದಿ ಮುಗುನಿಂದ ಬಾಯಿಂದ ಕೂಡಿ ರಗತು ಬೀಳುತ್ತಿತ್ತು, ಎಬ್ಬಸು ತಾಕತ್ತಾಗಿಲ್ಲ.
ಆಗಿಲ್ಲ ಆಗಿಲ್ಲ.
ನೀ ಹೆಂಗ ನನಗೆ ದೊಡ್ಡದಾಗತೀವೋ ನನ್ನ ತಂಗಳ ತುಕುಡಿ, ನೀ ಹೆಂಗ ನನಗೆ ದೊಡ್ಡದಾಗತಿ?
ಓ ಎಲ್ಲಿ ದೊಡ್ಡ ಅವನಿ?
ನನಗ ನೀ ದೊಡ್ಡವ ಅಲ್ಲ.
ಅಲ್ಲ ಅಲ್ಲ.
ಮತ್ತ ತಾಯಿಗೆ ಎಟ್ಟು ಪರಕದ, ತಂದೆಗೆ ಎಟ್ಟು ಪರಕದ.
ಹೋ ಹೆಂಗ?
ತಾಯಿ ಋಣ ತೀರಿಸ್ತನತ್ತೆ ಗಂಟು ಬಿದ್ದಿದ ಇಂಥವ್ ಮಗ.
ಹೋ ಏನಾತ ಅವಾಗ?
ತಾಯಿ ಹೇಳ್ತಾಳ, ಏ ಲಕ್ಷ್ಮಣ, ತೆತ್ತಿಸ್ ಕೋಟಿ ದೇವಾನ ದೇವತೆಯರ ಕೈಲಿ ನನ್ನ ಋಣ ತೀರ್ಸೋದಾಗಿಲ್ಲೋ ಮಗನ, ನಿನಗೇನಾಗ್ತದೋ ನನ್ನ ಋಣ ತೀರ್ಸ್ಲಕ್ಕಂದ್ರು ಈ ಮಗ ಕೇಳಲಿಲ್ಲ.
ಏನಾತ? ಹಾ ಹಾ ಅವಾಗ ಏನತ್ತ ನೀವ?
ಏ ಅದ್ಯಾಕಾದಿತ್ತು ನಾ ಋಣ ತೀರ್ಸವನ, ಅವಾಗ ಹೇಳ್ತಾಳ ತಾಯಿ, ತಮ್ಮ ನಿನಗ ಜನ್ಮ ಕೊಟ್ಟ ಮೇಲತ್ತ ನನಗ ಕಾಶಿಗೆ ಹೋಗಿ ಬರುವಂಗ ಇಚ್ಛೆ ಆಗ್ಯದು, ನಾನೊಂದು ಸ್ವಲ್ಪ ಕಾಶಿಗೆ ಹೋದ ತಗೊಂಡ ಬಾ ಅಂದಳಕಿ.
ಹೌದ್ ಏನತ? ಹೌದೌದ್ರಿ. ಹಾ ಹಾ ಅವಾಗ
ಇಷ್ಟನ ಅಂದಿವ ಮಗ, ಇಟ್ಟನ ಇದೇನು ದೊಡ್ಡದಾಗದತ್ ಹೇಳಿ ಜನ್ಮ ಕೊಟ್ಟಿರುವಂತ ತಾಯಿನ ಹೆಗಲ ಮ್ಯಾಗ ಹೊತ್ತ ಕಾಶಿಗೆ ತಗೊಂಡ ನಡೆದ.
ಹಾ ಏನ್ ಮಾಡ್ತಾನು? ಏನ್ ಮಾಡ್ತಾನ? ಹಾ ಹೊತ್ತ ನಡದ.
ಕಾಶಿಗೆ ತಗೊಂಡು ಹೋಗ್ಬೇಕಾದ್ರೆ ಒಂದ್ ದಗದಾತು ತಮ್ಮ.
ಏನಾತ ಅಲ್ಲಿ?
ಕಿಲೋಮೀಟರ್ಕೊಮ್ಮೆ ವಾಜ್ಯಾಗಲಕತ್ತಳು ಜನ್ಮ ಕೊಟ್ಟಿರುವಂತ ತಾಯಿ.
ಹೌದೌದ್ರಿ.
ಕಿಲೋಮೀಟರ್ಕೊಮ್ಮೆ ವಾಜ್ಯಾಗಲಕತ್ತಳು.
ಅವಾಗ
ಎಲ್ಲಿ ವಾಜ್ಯ ಆಗ್ತಾಳು ಅಲ್ಲಿ ಇಳಿಸ್ತಿದ್ದ, ಮತ್ತು ಹೊರತಿದ್ದ.
ಹಾ ಇರ್ತಿದ್ದ, ಹಾ ಹಾ
ಹಿಂಗ ಒಮ್ಮೆ ಇಳಿಸುದು ಮತ್ತೊಮ್ಮೆ ಹೊರದು ಮಾಡ್ಕೋತ ಹೋಗಿ ಕಾಶಿಗೆ ಹೋದ ಮನೆಗೆ ತಂದ.
ಏನಾತು? ಹಾ ಹಾ ಏನಾತ ಅವಾಗ?
ತಾಯಿಗೆ ಕೇಳ್ತಾನೆ, ಯವ್ವ ಕಾಶಿಗೆ ಹೋದ ತಗೊಂಡು ಬಂದ್ರ ಋಣ ಮುಟ್ಟತೈತಿ ಅಂದಿದ್ಯಲ್ಲ, ನಿನ್ನ ಕಾಶಿಗೆ ಹೋದ ತಗೊಂಡು ಬಂದ ನೀವ ಋಣ ಮುಟ್ಟಿತನತ ಕೇಳ್ದ.
ಏನಾತ? ಹಾ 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 ಅವಾಗ ಏನ್ ಹೇಳ್ತಾರು?
ಅವಾಗ ಹೇಳ್ತದ ತಾಯಿ, ಅಲ್ಲೋ ಲಕ್ಷ್ಮಣ, ಬರೇ ಕೇವಲ ಒಂದು ಕಾಶಿಗೆ ಹೋಗಿ ಬರ್ಬೇಕಾದ್ರ ಕಿಲೋಮೀಟರ್ ಕಮ್ಮಿ ನಾ ವಾಜ್ಯ ಆಗಂಟ್ಲೆ ನನ್ನ ನೀ ಇಳಿಸಿ, ವಾಜ್ಯ ಆಗಂಟ್ಲೆ ಕಿಲೋಮೀಟರ್ ಕಮ್ಮಿ.
ಏನ್ ಹೇಳ್ತಾರ ತಾಯಿ? ಹಾ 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 ಹೌದ್ ಹೌದ್ರಿ. ಹಾ ಹಾ
ಆದ್ರ ನಾ ಹಂಗ ಮಾಡಿಲ್ಲ ಮಗನ ನಿನಗ.
ಹಾ ಹೆಂಗ ಮಾಡ್ಯಾರ ತಾಯಿ?
ಏನು ನನ್ನ ಗರ್ಭದೊಳಗ ಒಮ್ಮೆ ನಿನ್ನ ಹೊತ್ತನಿಲ್ಲ, ಒಂಬತ್ತು ತಿಂಗಳ ಒಂಬತ್ತು ದಿವಸ ಆಗಂಟ್ಲೇನ ಭೂಮಿ ತಲೆ ಮ್ಯಾಗ ಇಳಿಸೇನಿ.
ಹಾ ಹಾ ಏನ್ ಮಾಡ್ಯಾರು? ಹೌದ್ ಹೌದ್ರಿ.
ಮತ್ತ ಜರ್ ಕರ್ತ ತಮ್ಮ, ಇವು ನನ್ನ ಕಿಲೋಮೀಟರ್ಕೊಮ್ಮೆ ಇಳಿಸಿದಂಗೆ ಇವನು ಇವು ನನ್ನ ಹೊಟ್ಟೆಗಿದ್ದಾಗ ನಾನು ತಿಂಗಳಿಗೊಮ್ಮೆ ಇಳಿಸಿದ್ನಿ ಅಂದ್ರೆ ಇವನ
ಹಾ ಹೆಂಗ? ಹ್ಞೂ ಅವಾಗ
ಇವ್ ಬರ್ತಿದ್ದ ಇಲ್ಲಿ ಹಾಡ್ಲಾಕ.
ಹ್ಞೂ ಎಲ್ಲೆಲ್ಲಿ ಬರ್ತಾನ ಹಾಡ್ಲಕ?
ಇವನು ಗೋರಿ ಮ್ಯಾಗ ಕರಿಕಿ ಬೆಳಿತಿತ್ತು ಸಣ್ಣಾಗಿನಕ.
ಹಾ ಹಾ
ನೀ ಮಾಡಿರೋ ದಗದ ನಾ ಮಾಡಿದ್ನಿ ಅಂದ್ರನ ಸುಮ್ಮಾಕಿ ಬಿಡಬಾರ್ದಾಗಿತ್ತು.
ಹಾ ಹಾ ಏನ್ ಮಾಡ್ಬೇಕಾಗಿತ್ತು?
ಇದನ್ನ ಹೊಟ್ಟೆ ಅಂದ ಬರುತ್ತಡ ಇಲ್ಲ ಕುತ್ತಿಗೆ ಮ್ಯಾಗ ಕಾಲು ಕೊಟ್ಟ ಸತ್ತು ಬಂದತಿ ಅಂತ ಹೇಳ್ಬೇಕಾಗಿತ್ತು.
ಹೌದ್ ಹೌದ.
ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ, ಅಲ್ಲಿಗೋಗಣ್ಣ ಬಾಗಣ್ಣ.
ಹೋಗೋಣ ಬಾಗಣ ಪಡೆಯ ಭವನ ನೋಡಿ ಶಕ್ತಿಯಲೇ ನಡೆ ಭಕ್ತಿಯಲೇ ನಡೆ ಮುಕ್ತಿಯಾಗಿ ಹೋಗೋಣ ಬಾಗಣ ಪಡೆಯ ಭವನ ನುಡಿ ಶಕ್ತಿಯಲೇ ನಡೆ ಭಕ್ತಿಯಲೇ ಮುಕ್ತಿಯಾಗಿ.
ಸ್ವಾರ್ಥಕ್ಕಾಗಿ ಆಗಿದೆ ಕತ್ತಿ, ಬರುವುದೆಲ್ಲೋ ಹಿಂಬಾಲ ಹತ್ತಿ, ಬರುವುದೆಲ್ಲೋ ಹಿಂಬಾಲ.
ಅದೇ ಬರವದೆ ಎಂಬಾಲತೆ
ಕೈ ಕೈ ಅಂದ ಕಳ್ಕೊಂಡ ಕುಂತಿ, ಸುಳ್ಳ ನಿನಗ ಬಡದೆತ್ತ ಭ್ರಾಂತಿ, ಸುಳ್ಳ ನಿನಗ ಬಡದೆತ್ತ ಭ್ರಾಂತಿ.
ಕಳಕೋಣ ಕುಂತಿಯ ನಿನಗ ಪ್ರಾತೆ ಸೋಳ ನಿನಗ ಪ್ರಾತೆಯ
ಓ ಎಲ್ಲ ಕಳ್ಕೊಂಡ ಆಗಿದೆ ಪ್ಯಾಲೆ.
ಹೋಗ ನುಡಿ ಶಕ್ತಿಯಲೇ ನಡೆ ಭಕ್ತಿಯಲೇ ಮುಕ್ತಿಯಾಗಿ
ಅಲ್ಲಿ ಹೋಗನ ಬಾಗನ ಹಾಗೆ ಬರದೆ ಭವನಲೇ ನುಡಿ ತಿಳಿಯಲೇ ನಡೆ ಭಕ್ತಿಯಲೇ ನನ್ನ ಮುಕ್ತಿಯಾಗಲಿ.
ಧೂಳಿ ಶಕ್ತಿಯಲ್ಲಿ ಧೂಳಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ಪಡಿ ಮುಕ್ತಿಯ ಕೀಲಿ.
ಶಿವ ಶಿವ
ಅಲ್ಲಿಗೋಗಣ್ಣ ಬಾಗಣ್ಣ ಭಾಗ್ಯ.
ನೋಡಿ ಶಕ್ತಿಯಲೇ ನಡೆ ಭಕ್ತಿಯಲೇ ನಡೆ ಮುಕ್ತಿ ಆ ನುಡಿಯಮ್ಮ
ಮುಕ್ತಿಯಾಗಲಿ. ಶಕ್ತಿಯಲೇ ದುಡಿಯಲೇ ಮುಕ್ತಿಯಾಗಲಿ. ಅಲ್ಲಿ ಹೋಗನ ಬಾಗನ ಹೋಗೆ ಭವನ.
ಹೇಗಪ್ಪ ಎಲ್ಲ ಚುಚ್ಚಾನ ಮಾತು ಮರ ಇಲ್ರಿ, ಹೇಳ್ಬೇಕ ಹಂಗಲ್ರಿ,
ಹೇಗೆ
ಅಮ್ಮ ಅಮ್ಮ
ಇಲ್ರಿ ಹೇಳ್ಬೇಕಾಗತ್ತಿ. ಚಾರನೇ ಪಿನ್ನ ಎಲ್ಲಿರಿ ಏನ್ ಬಾರನೇ ಏನ್ರ
ಎಷ್ಟು ಕೈಯದಿಲ್ಲ ಮುಳ ನನಗ ಮಾತಾಡ್ತೀಯ ಇಲ್ಲೇ ನಿಂತು.
ಇಲ್ಲ ಚುಚ್ಚಾರ್ರಿ ನಿಮಗೆ ಸುದ್ದಿ.
ಹೋ ಹೋ ಅದಕ್ಕೆ ನಮ್ಮ ಹುಡುಗ ಏನು ಹೇಳ್ತಾನಪ್ಪ ಅಂದ್ರ, ಯವ್ವ ನೀ ಡಪ್ಪು ಬಾರ್ಸ್ಯಾಡ ಕುಡ್ದ ಎಲ್ರಿ ಜರ ಚಾರನೇ ಪಿನ್ ಹೋಗಿ ಚುಚ್ಚಿ ಸೇಫ್ಟಿಕ್ಕಾಗಿ.
ಹಾ ಹಾ ಏನ್ರಿ? ಹಾ ಹಿಂಗ ಹೇಳ್ತೀವಿ ನಾವು.
ಹ್ಞೂ ಚಾರನೇ ಕೊಟ್ಟದೆ ಅದೇನತ್ತಾರಲ್ಲ, ಚಾರನೇ ಪಿನ್ ಬಾರನೇ ಕೆಲಸ ಮಾಡ್ತೀವ ಎಲ್ರಿ ಅಂತಾರ ಅವರು.
ಹಾ ಹ್ಞೂ ನಾವು ಹಿಂಗೆ ಹೇಳ್ತೀವಿ, ನೀವು ತಿಳ್ಕೊತೀರಿ.
ಹ್ಞೂ ಹ್ಞೂ ಹಾಂ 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 ಅಥಣಿ ಊರಾಗ ಅನುಭವ ಶಾಲೆ ಅರ್ಥ ಮಾಡಿ ಹೇಳ್ಯಾರೋ, ಅರ್ಥ ಮಾಡಿ ಹೇಳ್ಯಾರೋ. ವಾಸುದೇವ ಮಾಡಿದ ಕ್ಯಾಲೆ ವಿದ್ಯಾಶ್ರೀಯ ಹಾಡ್ಯಾಳೋ ಬಾಲೆ, ವಿದ್ಯಾಶ್ರೀಯ ಹಾಡ್ಯಾಳ. ಓ ನವದ್ವಾರ ಶಕ್ತಿಯ ಕೋಲೆ
ಮುಕ್ತಿಯಾಗಲಿ. ದುಡಿಯವ್ವನಲೇ ನುಡಿಯಾಯಿಯಲೇ ಮುಕ್ತಿಯಾಗಲಿ. ಅಲ್ಲಿ ಹೋಗನ ಮಗನ ಭಾಗ್ಯ ಬರೆಯ ಭವನಲೆ ಶಕ್ತಿಯಲೇ ನಡೆ ಭಕ್ತಿಯಲೇ ಮುಕ್ತಿಯಾಗಲಿ.
ನೋಡಿ ಶಕ್ತಿಯಲೇ
ದೋಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡೆ ಮುಕ್ತಿ ಅಲ್ಲಿ ಬಾಗಣ್ಣ ಭಾಗ್ಯ ಪಡೆಯೋ ಏ
ಹೋಗೋಣ ನೋಡಿ ಶಕ್ತಿಯಲೇ
ಭಕ್ತಿಯಲಿ ಪಡೆ ಮುಕ್ತಿಯ ಕೇಲಿ. ದೋಡಿಯಾಯಿಯಲಿ ದೃಢ ಭಕ್ತಿಯಲಿ ಪಡೆ ಮುಕ್ತಿಯ ಅಲ್ಲಿಗೆ ಹೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯೋ ಭವದಲ್ಲಿ ದೋಡಿ ಶಕ್ತಿ ದೃಢ ಭಕ್ತಿಯಲ್ಲಿ ಪಡೆ ಮುಕ್ತಿಯ ಕೇಲಿ.
ಆ.